ಇಂದಿನ ದಿವಸ ಜಿಲ್ಲಾ ಜಾತ್ಯತೀತ ಜನತಾದಳದ ಕಚೇರಿಯಲ್ಲಿ ನಮ್ಮ ಸರ್ವೋಚ್ಚ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ಜಾತ್ಯತೀತ ಜನತಾದಳ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಚ್.ಡಿ. ದೇವೇಗೌಡ ಅವರ 93ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಸನ್ಮಾನ್ಯ ದೇವೇಗೌಡರು ಹಾಸನ ಜಿಲ್ಲೆಯ ಹರದನಹಳ್ಳಿಯಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿ, ಇವತ್ತವರು ಬಡತನದ ಮನೆತನದಲ್ಲೇ ಹುಟ್ಟಿದ್ರು ಕೂಡ ಅವರು ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ ನೌಕರಿ ಸಲುವಾಗಿ ಭಾಳಷ್ಟು ಅಲೆದಾಡಿದ್ರು. ನೌಕರಿ ಸಿಗಬೇಕಾಯ್ತಂದ್ರೆ ಅವ್ರಿಗೆ 30,000 ರೂಪಾಯಿ ಡೊನೇಷನ್ ಬೇಡಿದ್ರು. 30,000 ರೂಪಾಯಿ ಕೊಟ್ಟರೆ ನಿಮಗೆ ನೌಕರಿ ಹಚ್ತೀವಿ ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವ್ರಿಗೆ 30,000 ರೂಪಾಯಿ ಕೊಡ್ಲಿಕ್ಕೆ ಆಗಲಿಲ್ಲ. ಆದರೂ ಒಂದು ಸ್ವಾಭಿಮಾನದ ಸಂಕೇತವಾಗಿ ಅವ್ರು ಏನು ಮಾಡಿದ್ರಂದ್ರೆ, ಈ 30,000 ಕೊಟ್ಟು ನೌಕರಿ ಮಾಡೋದಕ್ಕಿಂತ ಸುಮ್ಮ ಚಿಕ್ಕ ಪುಟ್ಟ ಕಾಂಟ್ರಾಕ್ಟ್ ಮಾಡಿ ನಾವು ಜೀವನ ಸಾಗಿಸ್ಬೋದಲ್ಲ ಅಂಥೇಳಿ ಸಣ್ಣ ಸಣ್ಣ ಕಾಂಟ್ರಾಕ್ಟರ್ ಮಾಡುತ್ತಾ ಇವತ್ತು ಬೆಳೀತಾ ಒಬ್ಬ ಇಂಜಿನಿಯರ್ ಭೇಟಿಯಾಗಿ ನನಗೊಂದು ಕೆರೆ ಇದು ಕೆಲಸ ಮಾಡ್ಲಿಕ್ಕೆ ಕೊಡ್ರಿ ಅಂದಾಗ ಅದು 10,000 ರೂಪಾಯಿ ಆತ ನಿಮ್ಮಲ್ಲಿ ಅವೇನು ಅಂತ ಕೇಳಿದ್ರು. ಇಲ್ಲ, ನಾ 5,000 ಕೊಡ್ತೀನಿ, ನೀ ಇದು ಹಾಕಿ ಮಾಡಪ್ಪ ಅಂತ ಇಂಜಿನಿಯರ್ ಸಹಕಾರದಿಂದ ಒಂದು ಕೆರೆ ಹೂಳೆತ್ತುವ ಕಾರ್ಯಕ್ರಮವನ್ನು ಮೊದಲಿಗೆ ಮಾಡಿದ್ರು. ಮಾಡುತ್ತಾ ಮಾಡುತ್ತಾ ಮುಂದೆ ಬೆಳೆಯುತ್ತಾ ಇವತ್ತು ರಾಜಕೀಯ ಜೀವನದಲ್ಲಿ ಹರದನಹಳ್ಳಿ ಹಾಸನದಲ್ಲಿ ಇವತ್ತು ಪುರಸಭೆ ಸದಸ್ಯರಾಗಿ, ಇವತ್ತು ಶಾಸಕರು ಇಂಡಿಪೆಂಡೆಂಟಾಗಿ ಇವತ್ತು ಶಾಸಕರಾಗಿ, ದೇವರಾಜ್ ಅರಸ ಇರ್ತಕ್ಕಂಥ ಮುಖ್ಯಮಂತ್ರಿ ಧೀಮಂತ ನಾಯಕರು, ವಿರೋಧ ಪಕ್ಷದ ನಾಯಕರಾಗಿ 10 ಹಲವಾರು ಯೋಜನೆಗಳನ್ನು ಮಾಡಿರ್ತಕ್ಕಂಥ ಕೀರ್ತಿವಾನರು ಕೂಡ ಆಗಿದ್ದಾರೆ. ಅದೇ ರೀತಿ ಇವತ್ತು ಮಣ್ಣಿನ ಮಗ ಯಾಕಂತಾರ ಅಂತಂದ್ರೆ ನೀರಾವರಿ ಯೋಜನೆಗಳು, ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನೀರಾವರಿ ಬಹುಪಾಲು 70-75% ನೀರಾವರಿ ಯೋಜನೆಗಳು ಮಾಡಿದ ಕೀರ್ತಿ ಇವರಿಗೆ ಸಲ್ತದೆ. ಇವತ್ತು ನಮ್ಮಲ್ಲಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇರ್ಬೋದು, ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು, ಆಲ್ಮಟ್ಟಿ ಡ್ಯಾಮ್ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ 4-5 ಡ್ಯಾಮ್ಗಳಿರ್ಬೋದು, ಇವರೆಲ್ಲ ದೇವೇಗೌಡರು ಇವತ್ತು ಅವರು ಕಾಣಿಕೆದಿಂದ ಇವತ್ತು ಇಷ್ಟೆಲ್ಲ ನೀರಾವರಿ ಯೋಜನೆಗಳಾಗ್ಯಾವ. ಇವತ್ತಿಷ್ಟು ಅವ್ರು ಹೇಳ್ಬೇಕಾಯ್ತಂದ್ರೆ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾಗ ಆಲ್ಮಟ್ಟಿ ಡ್ಯಾಮ್ 519 ಮೀಟ್ರ್ ಇತ್ತು, 524 ಮೀಟ್ರಿಗೆ ಏರಿದ್ರೆ 2 ಲಕ್ಷ ಎಕರೆ ನೀರಾವರಿ ಆಗ್ತಾ ಅಂದಾಗ ಚಂದ್ರಬಾಬು ನಾಯ್ಡು ಅವ್ರು ಜಗಳ ಮಾಡಿದ್ರು, 5 ಫೀಟ್ ನೀರು ಹೆಚ್ಚಿಗೆ ಮಾಡೋದಿಲ್ಲ ಅಂತ ಹೇಳಿ ಅಂತಕ್ಕಂಥದ್ದು. ಇಲ್ಲ, ನಾ ಮಾಡೇ ಮಾಡ್ತೀನಿ, ನಾನು ಪ್ರಧಾನಮಂತ್ರಿ ಹೋದ್ರ ಹುದ್ದೆ ತಪ್ಪಿಲ್ಲ ಅಂಥೇಳಿ ಒಂದು ವಿಚಾರ ಇಟ್ಕೊಂಡು 524 ಮೀಟರ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಹತ್ತು ಹಲವಾರು ಜಿಲ್ಲೆಗಳು ಮತ್ತು ತಾಲೂಕದಲ್ಲಿ ಇರ್ತಕ್ಕಂಥ ರೈತರಿಗೆ ಇವತ್ತು ಒಳ್ಳೆಯ ಒಂದು ಕೀರ್ತಿವಾನರಾಗಿದ್ದಾರೆ. ಇವತ್ತು ಇವರು ಪ್ರಧಾನಮಂತ್ರಿಯಾಗಿದ್ದಾಗ ಗೋಧಿ, ಪಂಜಾಬ್ನಲ್ಲಿ ಬೆಳೀತಕ್ಕಂಥ ಒಂದು ಗೋಧಿಗೆ ಇವತ್ತು ಬೆಂಬಲ ಬೆಲೆ ಕೊಡೋ ಮುಖಾಂತರ, ಹೊಸ ತಳಿಯನ್ನು ಕಂಡು ಹಿಡಿದವರಿಗೆ ಪ್ರೋತ್ಸಾಹಧನ ಕೊಡೋ ಮುಖಾಂತರ ಅವರು ಸಹಾಯಧನ ಕೊಟ್ಟಿದ್ದಾರೆ. ಇವತ್ತು ಕೆಲಸ ಮಾಡಿದ್ದಾರೆ. ಇವತ್ತು ಆ ಪಂಜಾಬ್ನಲ್ಲಿ ಇರ್ತಕ್ಕಂಥ ಆ ಗೋಧಿ ತಳಿಗೆ ದೇವೇಗೌಡ ಅಂತಕ್ಕಂಥ ಹೆಸರಿಟ್ಟದ. ಇವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ ಅದ. ನೀರಾವರಿ ಯೋಜನೆಗಳಿರ್ಬೋದು, ಬೆಂಗಳೂರದ ಮೈಸೂರಿನಿಂದ ಇರತಕ್ಕಂಥ ನೈಸ್ ರಸ್ತೆ ಇರ್ಬೋದು, ಮೆಟ್ರೋ ಇರ್ಬೋದು, ಹತ್ತು ಹಲವಾರು ಬೆಂಗಳೂರು ನಗರ ಡೆವಲಪ್ಮೆಂಟ್ ಮಾಡೋಕ್ಕೆ ಇವರೇ ಕಾರಣರ. ಇಂಥ ಎಲ್ಲ ನೂರಾರು ಕೆಲಸ ಮಾಡ್ಲಿಕ್ಕೆ ಕಾರಣರ ಅಂತೇಳಿ ಇಂಥವ್ರಿಗೆ 100 ವರ್ಷ ಇನ್ನೂ ಜೀವಂತವಾಗಿರಲಿ. ಇವತ್ತೀಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿ ಅವ್ರ ಸಲಹೆ ತೊಗೊಂಬಲ್ದೆ ಈಗಿರ್ತಕ್ಕಂಥ ಮೋದಿ ಪ್ರಧಾನಮಂತ್ರಿಯವರು ಏನಾದಾರ ಸಲಹೆ ಸೂಚನೆಗಳು ಕೇಳಿ ಇವತ್ತು ದೇಶ ನಡೆಸ್ತಾ ಇದ್ದಾರೆ. ಗಂಡಾಂತರ ಬಂದಾಗ ದೇವೇಗೌಡರು ಮೊರೆ ಹೋಗ್ತಾರೆ. ದೇವೇಗೌಡರೇ, ನೀವು ಮಾಜಿ ಪ್ರಧಾನಮಂತ್ರಿ ಇದ್ದೀರಿ, ಈ ಸಲ ಏನು ಮಾಡಬೇಕು ಅಂತಕ್ಕಂಥ ಮಾತು. ಇವತ್ತು GST ಆಗಿರ್ಬೋದು, ನೋಟ್ ಬ್ಯಾನ್ ಆಗಿರ್ಬೋದು, ಹತ್ತು ಹಲವಾರು ಸಮಸ್ಯೆಗಳು. ಇವತ್ತು ಸರ್ಜಿಕಲ್ ಸ್ಟ್ರೈಕ್ ಇದ್ದಾಗೂ ದೇವೇಗೌಡರು ಸಲಹೆ ತಗೋತಾರೆ, ನಾವು ಯಾವ ರೀತಿ ಮಾಡ್ಬೇಕಂತೇಳಿ. ಅಂಥ ಒಂದು ಮಹಾನುಭಾವ್ರದ್ದು ಇವತ್ತು ನಮ್ಮ ಜಾತ್ಯತೀತ ಜನತಾದಳದ ಪರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಇವತ್ತು 93ನೇ ವಯಸ್ಸಿಗೆ ಇವತ್ತು ಅವ್ರ ಕಾಲು ಬ್ಯಾನಿ ಇರ್ಬೋದು, ನಡ್ಲಿಕ್ಕೆ ಆಗಲಿಕ್ಕಿಲ್ಲ. ಆದರೆ ಇವತ್ತು ಅವ್ರ ಬುದ್ಧಿಗೆ ಯಾವುದೇ ಒಂದು ಇದು ಆಗಿಲ್ಲ. ಬುದ್ಧಿಜೀವಿ ಇವತ್ತು ಯಾವಾಗ ಸಣ್ಣ ಚಿಕ್ಕಂದಿರಕ್ಕೆ ಇದ್ದಾಗ ಏನು ಇದು ಮಾಡ್ತಿದ್ರು, ಅದು ನೆನಪಿನ ಶಕ್ತಿ ಅವ್ರಿಗೆ ಭಾಳಷ್ಟು ಅದ. ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು, ಇವತ್ತು ಕಾವೇರಿ ನದಿ ನೀರಿಂದು ಸಮಸ್ಯೆ ಬಂದಾಗ ದೇವೇಗೌಡರೇ ಬಗೆಹರಿಸಬೇಕಾಗ್ತದೆ. ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇವತ್ತು ನೀರ, ಜಲ, ನೆಲದ ಸಲಕ್ಕೆ ಇವತ್ತು ಹೋರಾಟ ಮಾಡ್ತಕ್ಕಂಥವ್ರು. ಅವರಂಗೆ ಇವತ್ತು ಧೀಮಂತ ನಾಯಕರವ್ರ ಮಗನೂ ಕೂಡ ಅದೇ ರೀತಿ ಕೆಲಸ ಮಾಡಿದ್ದಾರೆ. ಬಡವರ ಪರವಾಗಿ ರೈತರ ಸಾಲ ಮನ್ನಾ ಆಗಿರ್ಬೋದು, ಸಾಮಾನ್ಯ ಜನರಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು. ಇಂಥ ಪಾರ್ಟಿಯಲ್ಲಿ ಇವತ್ತು ನಾವು ಇದ್ದಿದ್ದು ನಾವು ಹೆಮ್ಮೆ ಅದ ಅಂತೇಳಿ ಇವತ್ತು ಹೇಳ್ಕೊತ ಇವತ್ತು ಒಂದು ಹೆಮ್ಮೆ ಆಗ್ತಾ ಇದೆ. ಅದೇ ರೀತಿ ಅವರು ಇನ್ನೂ 100 ವರ್ಷ ಬದುಕಲಿ, ಇವತ್ತು ಈ ದೇಶಕ್ಕೆ ರಾಜ್ಯಕ್ಕೆ ಇವತ್ತೆಲ್ಲ ಒಳ್ಳೆಯ ಸಲಹೆ ಕೊಡಲಿ ಅಂಥೇಳಿ ನಾ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೆ. ಇನ್ನೊಮ್ಮೆ ದೇವೇಗೌಡರಿಗೆ 93ನೇ ಹುಟ್ಟುಹಬ್ಬದ ಈ ರಾಜ್ಯ ಹಾಗೂ ಜಿಲ್ಲೆಯ ಪರವಾಗಿ, ಎಲ್ಲ ಜನರ ಪರವಾಗಿ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ.